ಮತ್ತೇನ್ ಸುದ್ದಿ ತಂಗು?
ಏನಿಲ್ಲ ನೋಡಕ್ಕ, ನಾ 2 ದಿನ ಜಮಖಂಡಿ ಒಳಗ ಇರ್ಲಿಲ್ಲ, ಬ್ಯಾರೆ ಊರಾಗಿದ್ನಿ.
ಹಾ. ಹಾ.
ಮತ್ತೇನೋ ಇಲ್ಲಿ ಜಮಖಂಡ್ಯಾಗ ಭಾಳ ಮಳಿ ಆಗತೈತಂತ, ಎಲ್ಲಾರು ಬರೀ ಅದನ್ನ ಮಾತಾಡತ್ತಾರ, ಎಲ್ಲಾ ವಾಟ್ಸಪ್ ಸ್ಟೇಟಸ್ ಒಳಗೂ ಅದ ಐತಿ.
ಯಾಕೆ ಬಂದೈತಿ ಗೊತ್ತೇನ? 10 ವರ್ಷಕ್ಕೊಮ್ಮೆ ಹಿಂಗ್ ಮಳೆ ಆಕೈತಿ ನಮ್ಮ ಊರಾಗ.
ಹೌದೇನಕ್ಕ?
ಹೌದಾ? ಎಲ್ಲೋ ಆ ಮೋಡ್ ಹೊಂಟಿತ್ತ ಅದು. ಅದೇನ್ ಮಾಡೈತಿ ಆಗುದು ಕಾಯಂ ಬೆಂಗಳೂರಾಗ. ಮೋಡ್ ಹೊಂಟಿತ್ ನೋಡಿ, ಜಮಖಂಡಿ ಭಾಳ ಬೆಳೆದೈತಲ್ಲ, ಏನೋ ತಪ್ಪಿ ಬೆಂಗಳೂರು ಅಂತೇಳಿ ಇಲ್ಲೇ ಬಿದ್ದೈತಿ ಅದು. ಅದಕ್ಕಂತೇಳಿ ಎಲ್ಲಾರು ಬರೀ ಅದನ್ನ ಬರೇ ಮನ್ಯಾಗ ಒಂದು ಸೀರಿಯಲ್ ನೋಡ್ಬೇಕಂತ ನೋಡಿಸ್ಬಿಡ್ಬಾರ್ದು.
ಹೌದು.
ಬರೇ ನೋಡ್ತಾವ. ಏ ಜಮಖಂಡಿ ಅಲ್ಲಿ ನೀರು ತುಂಬೈತಿ, ಇಲ್ಲಿ ನೀರು ತುಂಬೈತಿ, ಹೊರದ ಆಗ ಹೋಗ್ಯಾವ. ಮುಂಜಾನೆ ನೋಡಿದ್ರೆ ಎಲ್ಲಿ ಇಲ್ಲ. ಹೌದವ, ಏನ್ ಅದು ಬಿಡು. ರಾಮಾಚಾರಿ ಸೀರಿಯಲ್ ನೋಡುದಿಲ್ಲ?
ಏನ್ ಬಿಡಕ್ಕ, ನಾ ಈಗ ಭಾಗ್ಯಲಕ್ಷ್ಮಿ ನೋಡಾಕ್ತೀನಿ, ರಾಮಾಚಾರಿ ಬಿಟ್ಟೇನಕ್ಕ, ಅದ್ ಯಾಕೋ ಚಲೋ ಅನ್ಸ್ಲತ್ತ.
ಪಾಪ ಆ ಜಮಖಂಡಿದಾರಲ್ಲ ಪಾಪ ನಾರಾಯಣ ಆಚಾರ್ಯ ನಂಬ್ಕೊಂಡ ಇಡೀ 50 ವರ್ಷ ಸಂಸಾರ ಮಾಡಿದ್ರು. ಮುಂದೆ ತಿಳಿತ್ ನೋಡು ಗಂಡಸರ್ದು ಮಾತು, ಇನ್ನೊಂದು ಮದುವೆ ಆಗ್ಯಾನಂತ. ಛೇ ಛೇ, ಭಾಳ ಕೆಟ್ಟ ಅನಿಸ್ತು.
ಆ ರಾಮಾಚಾರಿ ಬಿಡ್ರಿ, ಭಾಗ್ಯಲಕ್ಷ್ಮಿ ನೋಡಿ.
ಅಯ್ಯವ್ವ ಸುಜಾತ ಬಾ.
ಹಾ. ಅದೇನ್ ಮಾಡ್ತೀರಿ?
ಏನಾಯ್ತು?
ನಿನ್ನೆ ಭಾಗ್ಯಲಕ್ಷ್ಮಿ ನೋಡಿದ್ರನಕ್ಕ?
ಇಲ್ವಾ?
ಆ ಸೀರಿಯಲ್ ಭಾರಿ ಐತಿ.
ಹೌದು.
ಹಾ, ಶ್ರೇಷ್ಠ ಮದ್ವಿ ಕ್ಯಾನ್ಸಲ್ ಆತ್ಲ.
ಬರೋಬ್ಬರ ಆತ್ ನೋಡು.
ಚಲೋ ಆತಲ್ಲ.
ನೋಡೋದು ಐತಿಲ್ಲ ಪಾಪ.
ಹಾ.
ಮಕ್ಳು ಎರಡು ಮಕ್ಳು ಅದಾವು, ಮತ್ತೊಂದು ಏನೈತೆ ಹೆಂಗೈತಿ ಬೆಸ್ರಂಗ.
ಹಾ, ಚಲೋ ಆತಲ್ಲ. ಹಾ.
ಹಾ, ಮತ್ತೆ ಹಾ.
ಯಾಕ ಅವ್ರು ಇನ್ನೂ ಇಬ್ರು ಬರಾಕತ್ತೆ ಅಂತಲ್ಲ.
ಪಾಪಕ್ಕೆ ಈಗ ಆರಾಮ್ ಇದ್ದಿದ್ದಿಲ್ಲಂತ.
ರೇಷ್ಮಾಗ ಹೌದು, ನಿನ್ ಹೇಳಾತಿದ್ಲು.
ಹಾ.
ನಿನ್ನೆ ಯಾಕೆ ಮಗಳು ಸಿಕ್ಕಿದ್ಲ, ಯಾಕವ್ವ ನಿಮ್ಮ ಅವ್ವ ಬಂದಿಲ್ಲ ಅಂತಂದೆ.
ಹಾ.
ನಮ್ಮ ಮಮ್ಮಿಗೆ ಆರಾಮಿದ್ದಿಲ್ಲ.
ಸರಿಯಾಗಿ ಊಟ ಮಾಡ್ತಾಳ ಇಲ್ಲ? ನಾವು ನೋಡು, ಮತ್ತು ಟಿವಿಯಾಗ ಅಡ್ವರ್ಟೈಸ್ ನೋಡಿದ್ದೆ, ಒಂದು ಸೇಬು ಹಣ್ಣು ತಿಂದ್ರೆ ಆರೋಗ್ಯಕರ ಅಂತಾರ.
ಹ್ಮ್. ಹ್ಮ್.
ದಿನಕ್ಕೆ ನಾಲ್ಕು ತಿನ್ನಾಕತ್ತೀನಿ, ಆರೋಗ್ಯಕ್ಕೆ ಭಾಳ ಚಲೋ ಆಗ್ತದ. ಮತ್ತ ಅದು ತಿನ್ನಂಗಿಲ್ಲ ಕೋರಿಗಳು. ಏ ಬರ್ರಿ ಬರ್ರಿ ಲಘು. ಯಾಕ ಏನಾಗ್ಯದ, ಇಷ್ಟ ಯಾಕೆ ಸುರ್ಗಿದ್ದಿ?
ಅಕ್ಕ, ಆರಾಮ ಹೊಟ್ಟೆ ಹೊಟ್ಟೆ ಯಾಕ?
ಯಾಕವ್ವ?
ರಾಮಾಚಾರಿ ಗಂಡ ಹೆಂಡತಿ ಜಗಳ.
ಚಂದ ಊಟ ಮಾಡ್ತಿದ್ದಿಲ್ಲ?
ಇಲ್ಲ, ಎಲ್ಲ ಊಟ ಮಾಡ್ತೀನಿ ಸರಿ, ಯಾಕನ ಜೀರ್ಣ ಆಗಂಗಿಲ್ಲ ಸರಿಯಾಗಿ.
ಹೌದ, ಆಕಿ ಏನ್ ಮಾಡ್ತಾಳ ಗೊತ್ತೇನ? ಎರಡು ನಾಲ್ಕು ರೊಟ್ಟಿ ಒಂದ ನಿಮಿಷನಾಗ ತಿಂದ್ಬಿಡ್ತಾಳ. ಗಾಬ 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 ಗಾಬ.
ಹೌದ.
ಹೌದಿಲ್ಲ?
ಹೌದು ಹೌದು, ಅದಕ್ಕ ಹಂಗ ಆಗುತ್ತೆ.
ಹಾ, ಮತ್ತ ಹಂಗ ಮಾಡ್ಬಾರ್ದು. ಹೆಂಗ್ರಿ ನಿಮ್ಗೆ ಏನಾರು ಗೊತ್ತೈತೆ ನಿಮ್ಗ?
ನಮಗೂ ಏನ್ ಗೊತ್ತಿಲ್ರಿ, ನಾವು ಸುಮ್ ತಿನ್ನೋದನ್ನ ತಿಂತೀವಿ ಅಷ್ಟೇ ರೀ.
ಏನ್ ಕೆಲಸ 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 ಮುಗಿದಿಲ್ಲ.
ಸರಿನ, ನಾನು ಹಂಗ ನೋಡ್, ನಾಲ್ಕೈದು ತಿಂತೇನ್ ತಿನ್ ಅಂದಾರತ್ತೆ. ಒಂದ್ ತಿಂದ್ರ ಆರಾಮ, ನಾಲ್ಕು ತಿಂದ್ರ ಓಡೆ ಹೋಗುದು. ಐದು ರೊಟ್ಟಿ ತಿನ್ಬೇಕು, ಹಂಗಿರ್ತೈತಿ ಹಿಂಗಿರ್ತೈತಿ, ಏನೇನು ಹೇಳ್ತಾವ ಪೋಷಕಾಂಶ ಅಂತ ಹೇಳಿ. ಅದು ಏನು ನನಗೆ ಗೊತ್ತಿಲ್ಲ ಚಂದಿಗೆ. 2 ನಿಮಿಷನಾಗ ಐದು ರೊಟ್ಟಿ ಹೊಡಿತೇನೆ ಮತ್ತೆ.
ನನ್ನ ಮಗಳು ಅನ್ನತಿದ್ಲ, ಏನಾರ ಒಂದ್
ಹಂಗ ತಿನ್ಬಾರ್ದು,
ಹಂಗ್ ತಿನ್ಬಾರ್ದು, ಸಾವಕಾಶ ತಿನ್ಬೇಕು.
ತಿನ್ನಾಕತ್ತಿ ಅಂತಂದ.
ಸಾವಕಾಶ ತಿನ್ಬೇಕು.
32 ಸಲ ಅಗಿಬೇಕಂತ.
ಒಮ್ರೆ ಅಂದ್ರ ಮತ್ತೆ ಇಲ್ಲೇ ಬರ್ತಿತ್ರಲ್ಲ ಹೊಟ್ಟಿಗೆ ಇಲ್ಲ. ಈಗ ನಾವು ಏನ್ ಮಾಡಪ್ಪ, ತಿನ್ನೋದೆಲ್ಲ ತಿಂತೀವಿ, ಹ್ಯಾಂಗ್ ತಿನ್ಬೇಕು ಗೊತ್ತಿಲ್ಲ, ಎಟ್ ತಿನ್ಬೇಕು ಗೊತ್ತಿಲ್ಲ. ಇವತ್ತೊಂದಿನ ಹರಟಿ ಬಿಡೋಣ. ಹರಟಿ ಬಿಟ್ಟು ಏನ್ ಮಾಡೋಣ? ಯಾರು ಡಾಕ್ಟರ್ ಕಡೆ ಹೋಗೋಣ, ಇಲ್ಲ ಅಂದ್ರೆ ಇದು ತಿಳಿಬೇಕಾದ್ರೆ ನಾವು ಒಬ್ಬ ಸೈನ್ಸ್ ಮಾಸ್ತರ್ ಬೇಕು. ಏ ಶಿವಣ್ಣ, ಅಲ್ಲೆಲ್ಲಾರ ಬರಾಕತ್ತ ನೋಡ, ಅವೇನೋ ಗೌಡ್ರ ಮಗ ಶಿವಣ್ಣ ಏನೋ ಮಾಸ್ತರ್ ಆಗ್ಯಾನಂತ ಮೈನಿ ವಿಜ್ಞಾನ ಮಾಸ್ತರ್.
ಧಾರವಾಡದಿಂದ ಬಂದಾರ, ಧಾರವಾಡದಿಂದ
ಅದಕ್ಕೆ ವಿಜ್ಞಾನ ಮಾಸ್ತರ
ಇಲ್ಲೇ ಜಮಖಂಡಿ ಅಲಗೂರ್ ಶಾಲಿ ಇಲ್ಲ, ಆ
ಇಲ್ಲೇ ಇದಾರ್ ತಡಿ ಅಂತ.
ಇರ್ಲಿ ಬಿಡ ಅವ.
ಶಾಲೆಗ.
ಇಲ್ಲಿಗ ಈಗ ಮಧ್ಯಾಹ್ನ ವಾಕಿಂಗ್ ಕಾಯ್ದು ಹೋಗ್ತಾನ. ಹೇಳು ಆತ್ ಬಿಡ. ಈಗ ಮನಿ ಈ ಮನ್ಯಾಗ ಸುದ್ದಿ ಏನು
ಮಧ್ಯಾಹ್ನ ವಾಕಿಂಗ್ ಮಾಡ್ತಾರೆ.
ಆರಾಮಾಗೈತಿ.
ಸೈನ್ಸ್ ಮಧ್ಯಾಹ್ನ ವಾಕಿಂಗ್ ಮಾಡ್ತಾರೆ.
ಮತ್ತೇನಾರ ನಿಮ್ ನೆರಿ ಹೊರಿ ಸುದ್ದಿ ಏನಾರ ಅದಾವ ಹೇಳ್ರಿ.
ಏನು ಬ್ಯಾಡ್ರಿ, ಈಗ ಸುದ್ದಿ ಬೇಡ, ಎಲ್ಲಾ ಹರಟೆ ಬಿಟ್ಟ ನಾವು
ಇಲ್ಲ ಸರ್ ಬರಾತಾರ ಸರ್ ಕಡೆ.
ಏ ಅಲ್ಲಿ ಮಾಸ್ತರ್ ಹೊಂಟಾರ ನೋಡು.
ಜೀರ್ಣಕ್ರಿಯೆ ಬಗ್ಗೆ ತಿಳ್ಕೊಳಕ ಸೈನ್ಸ್
ಏ ಶಿವಣ್ಣ, ಶಿವಣ್ಣ,
ನಮಸ್ಕಾರ ರೀ ಅವರ. ಎಲ್ಲಾರು ಏನ್ ಈ ಹರಟಿ ಕಟ್ಟಿ ಒಳಗ್ ಕುಂತೀರಿ?
ಇವತ್ತ ನಾವು ಹರಟಿ ಬಿಟ್ಟ ಒಂದಿಟ್ಟು ವಿಜ್ಞಾನ ಪಾಠ ಕಲ್ಸಕ್ ಮಾಡೀವಿ.
ಹ್ಞೂನ್ರಿ. ಹೌದ್ರಿ.
ನಾವು ಮೊನ್ನೆ ಸಾಕ್ಷರತಾ ಹೋಗಿದ್ವಿ.
ಹ್ಞೂನ್ರಿ.
ಸಾಕ್ಷರತಾ ಫಸ್ಟ್ ರ್ಯಾಂಕ್ ಬಂದ ನಾ ಮಾತ್ರ.
ಹಾ, ಶಬಾಷ್.
ಎಲ್ಲ ಸೆಕೆಂಡ್ ರ್ಯಾಂಕ್ ಬಂದಾರು.
ಹ್ಞೂನ್ರಿ.
ಅದಕ್ಕೆ ಅದ್ರ ಬಗ್ಗೆ ಒಂದಿಟ್ಟು ವಿಜ್ಞಾನ ಬಗ್ಗೆ ಒಂದಿಟ್ಟು ಹೇಳಪ್ಪ, ಹೆಂಗ್ ತಿನ್ಬೇಕ, ಎಟ್ ತಿನ್ಬೇಕ, ನಮ್ಗೆ ಏನು ತಿಂಡ ತಿಂತೀವಿ ಖರೆ ಏನು ಪಚನ ಆಗವಲ್ದು, ಬರೀ ಪಿತ್ತ ಅಷ್ಟೇ.
ಹಾ, ಚಲೋ ಆತ್ ನೋಡ್ರಿ. ನಾನು ಇವತ್ತ ಶಾಲೆ ಒಳಗ್ ಇದ ಪಾಠ ಮಾಡ್ಬೇಕಂತೇಳಿ ಚಾರ್ಟ್ ಎಲ್ಲಾ ರೆಡಿ ಮಾಡ್ಕೊಂಡ್ ಹೊಂಟಿದ್ರಿ.
ಹೌದಾ?
ನೀವು ಕೇಳೋದು ಅದು ಎರಡು ಒಂದಾತ್ರಿ.
ಏ ಭಾಳ ಚಲೋ ಆತ್.
ನಾನ
ರೋಗಿ ಬಯಸಿದ್ದು ಹಾಲನ್ನ, ಡಾಕ್ಟರ್ ಹೇಳಿದ್ದು ಅನ್ನ,
ಹೇಳಿ ಮಾಸ್ತರಪ್ಪ, ಚಲೋ ಆತ್ ಹೇಳ.
ಮಾಸ್ತರ್ ಹೇಳಿದ್ದು ಅನ್ನ.
ಇವತ್ರಿ.
ಅಲ್ಲ, ನೀವ್ ಏನೇನ್ ತಿಂತೀರಿ?
ಹಾ, ನೀವು ಪ್ರತಿದಿನ ಏನ್ ಸಮಸ್ಯೆ ಐತಿ ಹೇಳ್ರಿ ನಿಮಗ. ಏನೇನ್ ತಿಂತೀರಿ ನೀವು?
ಎಲ್ಲಾ ತಿಂತೀವಿ.
ನಾವೆಲ್ಲಾ ತಿಂತೀವ್ರಿ, ಆದ್ರ
ಎಲ್ಲ ರೊಟ್ಟಿ, ಎಲ್ಲ ರೊಟ್ಟಿ
ನಾಲ್ಕು ನಾಲ್ಕು ಈಗ ಒಂದ ನಿಮಿಷ ತಿಂತೇವಿ.
ಹ್ಞೂನ್ರಿ.
ಒಂದ ನಿಮಿಷನಾಗ ನಾಲ್ಕು ರೊಟ್ಟಿ ತಿಂತೇವಿ.
ಹ್ಞೂನ್ರಿ.
ಹಣ್ಣು ತಿನ್ನಂದಾರು ಒಂದ್ ಡಜನ್ ಬಾಳೆಹಣ್ಣು ತಿಂತೀವಿ.
ಹ್ಞೂನ್ರಿ.
ನಾಲ್ಕು ನಾಲ್ಕು ಆ್ಯಪಲ್ ತಿಂತೀವಿ. ಆದ್ರೂ ಏನು ಇಲ್ಲೇ ಶಕ್ತಿನೇ ಇಲ್ಲ.
ಹೆಂಗ್ ತಿಂತೀರಿ?
ಬಾಯಾಗ ತಿಂತೀವಿ.
ಹಾ, ಅಲ್ಲೇ ತಪ್ಪು ಮಾಡ್ತೇವೆ ನೋಡ್ರಿ. ದೇವ್ರು ಮತ್ತ ನಮಗ ಹಲ್ಲ್ ಎದಕ್ ಕೊಟ್ಟಾರ್ರಿ? ಅದ್ರ ಉಪಯೋಗ ಏನ್ರಿ?
ಹಾಲು ಮತ್ತೆ ಒಂದ್ ಎರಡ್ ಸಲ
ಒಂದ್ ಎರಡ್ ಸಲ ತಿಂತೀವ್ರಿ, ಒಂದ್ ಎರಡ್ ಸಲ ಅಗಿತೀವಿ ಅಷ್ಟೇ.
ಅಲ್ಲ ರೀ, ನಮ್ಮ ವಿಜ್ಞಾನದ ಪ್ರಕಾರ ಏನಂತಂದ್ರ ಒಂದು ಗಟ್ಟಿಯಾದ ಆಹಾರ ಪದಾರ್ಥವನ್ನ 32 ಸರಿ ಆದ್ರೂನು ನಾವು ಅದನ್ನ ಕಚ್ಚಬೇಕ. ದೇವ್ರ ಹಲ್ಲು ಕೊಟ್ಟಿದ್ದು ಎಲ್ಲರಿಗೂ ತೋರಿಸ್ಕೊಂಡ್ ನಗಲಾಕಲ್ರಿ. ಅದನ್ನ ಸರಿಯಾದ ರೀತಿ ಒಳಗ್ ಬಳಸ್ಲಾಕು ನಮ್ಗ ಅದನ್ನ ಆಹಾರವನ್ನ ಜಗಿಲಿಕ್ಕೆ, ಅಗಿಲಿಕ್ಕೆ, ಅದನ್ನ ಜೀವ ಅಂದ್ರೆ ಅದನ್ನ ಅಗಿಲಿಕ್ಕೆ ನಮ್ಗ ಅದನ್ನ ಕೊಟ್ಟಿದಾನ್ರಿ. ನೀವೇನ್ ಮಾಡ್ತೀರಿ? ಗುಳುಮ್ ಅಂತ ನುಂಗ್ತೀರಿ.
32 ಸಲ.
ಹ್ಞೂನ್ರಿ.
ಮತ್ತ ಐದ್ ರೊಟ್ಟಿ ಯಾವಾಗ ಉಂಬು?
32 ಸರಿ ಆಗಿಲ್ಲ ಅಂದ್ರೂ ಕೂಡ ನೀವ್ ಹೇಳ್ದಂಗೆ ಗುಳುಮ್ ಅಂತ ನುಂಗೋ ಬದ್ಲಿ ಒಂದ್ 5-6 ಸರಿ ಆದ್ರೂ ಅದನ್ನ ಚೆನ್ನಾಗಿ ಅಗದ್ರ ಒಳಗಡೆ ಸರಿಯಾದ ಪಚನ ಆಗತ್ರಿ. ಅಲ್ಲೇ ನೀವು ತಪ್ಪು ಮಾಡಕತ್ತೀರಿ.
ಸರ್, ನಾನು ಲೆಗ್ ಪೀಸ್ ತಿಂದೀನಿ ರೀ ನಿನ್ನೆ. ಹಂಗೆ
ಹಾ, ಹೆಂಗ್ ತಿಂದಿರಿ?
ಹಂಗೆ ನುಂಗ್ತೀನಿ.
ಹಾ ನೋಡ್ರಿ, ಮೊದಲ ಮಾಂಸಾಹಾರಿ ಅಂದ್ರ ಅದು ಪಚನ ಆಗಾಕ 8 ತಾಸು 10 ತಾಸು ಬೇಕಂತಾರ್ರಿ. ಅದ್ರಾಗ ನೀವು ಅದನ್ನ ಜಗಿರಿ ಅಂತ ಕೊಟ್ರ, ಯಾಕಂದ್ರ ನಮ್ಮ ಹಲ್ಲು ದೇವ್ರು ಕೊಟ್ಟಿರೋ ಸೃಷ್ಟಿ ಒಳಗಡೆ ನಮ್ಮ ಹಲ್ಲು ಹೆಂಗದವ್ರಿ ಅಂದ್ರ ಬಾಚಿ ಹಲ್ಲು, ಕೋರೆ ಹಲ್ಲು, ಕಿರು ದವಡೆ, ದವಡೆ ಅಂತ ಅದಾವ್ರಿ. ಈಗ ಸಾಹೇಬರು ಅಂದ್ರ ಇವ್ರು ಸರ್ ಹೇಳಿದ್ರು, ನಾನು ಏನ್ರಿ ಎಲುಬನ್ನ ತಿಂದೇರಿ ಅಂತಂದ್ರು. ಅದನ್ನ ಕಡಿಲಿಕ್ಕೆ ನಮ್ಗ ಕೋರೆ ಹಲ್ಲು ಐತ್ರಿ, ಚೆನ್ನಾಗಿ ಅದನ್ನ ಜಗ್ಗಿ ಅದನ್ನ ಅರಿಲಿಕ್ಕೆ ನಮ್ಗ ಹಲ್ಲುಗಳದಾವ. ಅದಕ್ಕೆ ಅದನ್ನ ಚೆನ್ನಾಗಿ ಅಗಿಬೇಕ್ರಿ. ಯಾಕಂದ್ರ ಅದು ಪಚನ ಆಗಾಕ 8 ತಾಸು ಅಂದ್ರ ಇವ್ರು ನುಂಗಿದಾರ್ರಿ, ಒಂದ್ 16 ತಾಸಿಗೆ ಆಗೋದ್ರಿ ಅದಷ್ಟ.
ಇನ್ನ ಬಂದೇ ಇಲ್ರಿ ಅದು.
ಇನ್ನ ಬಂದೇ ಇಲ್ರಿ ಅದ, ವೇಟ್ ಮಾಡ್ರಿ ಬರ್ತತ್ರಿ.
ಮುಂದ್ರಿ ತಿಂದಿವ ಕುಡ್ದಿವ್ರಪ್ಪ, ಮುಂದೆ ಏನ್ ಮಾಡ್ಬೇಕ್ರಿ?
ಮುಂದ ಜಗದ್ರಿ, ಜಗದ ಮೇಲೆ ಅದು ಒಳಗಡೆ ಹೋಗತ್ರಿ ಒಳಗಡೆ.
ಹೆಂಗ್ರಿ?
ಅದಕ್ಕ ನಾನ್ ನಿಮಗ ನಾನೇನು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತೇನಲ್ರಿ, ಅದೇ ತರ ಒಂದು ಚಿತ್ರವನ್ನ ಬಿಡಿಸ್ಕೊಂಡ್ ಬಂದನ್ರಿ. ಆ ಚಿತ್ರದ ಮುಖಾಂತರ ನಿಮಗ ಅದನ್ನ ತಿಳಿ ಹೇಳ್ತೇನ್ರಿ. ಹೌದ್ರಿ, ಎಷ್ಟರ ಮಟ್ಟಿಗೆ ನೀವು ಅರ್ಥ ಮಾಡ್ಕೋತೀರಿ ಗೊತ್ತಿಲ್ಲ, ಆದ್ರೆ ಈಗ ಸಾಕ್ಷರತಾ ಶಾಲೆಗೆ ಹೋಗಿರಿ ಅಂದ್ಮ್ಯಾಲ ಇಷ್ಟ ಅಕ್ಷರಗಳು ತಿಳಿತಾವ್ರಿ. ಇಲ್ಲಿ ನೋಡ್ರಿ, ಮೊಟ್ಟ ಮೊದಲ ಬಾರಿಗೆ ಬಾಯಿ, ನಾವು ಆಹಾರವನ್ನ ತಗೋತೇವಲ್ರಿ, ಬಾಯಿಯಿಂದ ಸೇವನೆ ಮಾಡ್ತೇವ್ರಿ. ಅದನ್ನ ಸರಿಯಾಗಿ ಜಗಿಬೇಕಂತ ಆಗ್ಲೇ ಹೇಳ್ದೆ ರೀ. ನಮ್ಮ ಇರುವಂತ ಹಲ್ಲುಗಳನ್ನ ಎಲ್ಲಾ ಉಪಯೋಗಿಸ್ಕೊಂಡು ಜಗಿಬೇಕ್ರಿ. ಜಗದಾದ್ಮೇಲೆ ಅದು ಮುಂದೆ ಎಲ್ಲಿ ಹೋಗತ್ರಿ? ಅನ್ನನಾಳ. ಇಲ್ಲ ಐತ್ ನೋಡ್ರಿ, ಒಂದು ಟ್ಯೂಬ್ ಕಾಣ್ತತಿಲ್ರಿ ನಾಳ.
ಬಾಯಿಲೆ ಹಲ್ಲಿಲೆ ಜಗದ್ ನುಂಗ್ಬಿಟ್ರೆ ಸಾಕ್ರಿ, ಮತ್ತೇನು ಕೆಲಸ ಆಗಂಗಿಲ್ಲ.
ಅಂದ್ರ ನಮ್ಮ ಬಾಯಿಯಲ್ಲಿ ಲಾಲಾರಸ ಉತ್ಪತ್ತಿ ಆಗತ್ರಿ. ಅಂದ್ರ ನಾವು ಉಗುಳ್ತೇವ್ ನೋಡ್ರಿ, ಅದಕ್ಕ ಯಾಕೆ ಹೇಳ್ತಾರ್ರಿ ಗುಟ್ಕಾ ತಿನ್ನಬಾರ್ದ್ರಿ, ತಂಬಾಕ್ ತಿನ್ನಬಾರ್ದ್ರಿ. ಯಾಕಂದ್ರ ಒಂದ್ ದಿವ್ಸಕ್ಕ 1.5 ಲೀಟರ್ ಲಾಲಾರಸ ಅಂದ್ರ ಬಾಯಿ ಒಳಗಡೆ ಉತ್ಪತ್ತಿ ಆಗೋದು ನಮ್ಮ ಆಹಾರ ಪಚನಕ್ಕ ಬಹಳ ಸಹಾಯ ಆಗತ್ರಿ. ಈ ಹಳ್ಳಿ ಒಳಗಡೆ ಹೆಚ್ಚಾಗಿ ಗುಟ್ಕಾ ಮಾವ ತಿಂದು ಉಗುಳ್ತಾರ್ರಿ. ಅವಾಗ ಅವ್ರದ್ದು 1 ಲೀಟರ್ ಉಗುಳೇ ಬಿಟ್ಟಿರ್ತಾರ್ರಿ, ಇನ್ನೊಂದ್ ಅರ್ಧ ಲೀಟರ್ ಉಳ್ದಿರ್ತತಿ. ಅದಕ್ಕ ಅವ್ರಿಗೆ ಹೊಟ್ಟೆ ಎಸಂಗಿಲ್ರಿ. ಅದಕ್ರಿ ಅದನ್ನ ಉಗುಳ್ಬಾರ್ದ್ರಿ. ಕೆಟ್ಟದ್ ಪದಾರ್ಥ ಏನಾರ ಬಾಯಿ ಬಂದಾಗ ಮಾತ್ರ ಉಗುಳ್ಬೇಕು, ಸುಮ್ ಸುಮ್ನೆ ಉಗುಳ್ಬಾರ್ದ್ರಿ. ಮತ್ರಿ
ಹಾಲು ಕುಡ್ದಿಲ್ರಿ, ನಾ ತಿಂದೀನಿ ರೀ.
ಹಾಲ್ ತಿಂದಿರಿ ಹೆಂಗ್ರಿ?
ಹಂಗೆ ತಿಂದೀನಿ ರೀ.
ಹಾಲ್ ತಿಂದಿರಿ ಇಲ್ರಿ, ಹಾಲ್ ಕುಡಿಬೇಕ್ರಿ. ಕುಡ್ದಾಗ ಅದ್ರೊಳಗಡೆ ಸಂತುಲಿತ ಆಹಾರ ಅಂತ ಕರಿತೀವಿ. ಅದ್ರೊಳಗಡೆ ಅದು ಪರಿಪೂರ್ಣ ಆಹಾರ. ಯಾಕಂದ್ರ ಅದ್ರೊಳಗಡೆ ಎಲ್ಲವೂ ಅದಾವ್ರಿ ಆಹಾರದ ಘಟಕಗಳು. ನಾವ್ ಹೇಳ್ತೇವ್ರಿ ಮಕ್ಕಳಿಗೆ ಕಾರ್ಬೋಹೈಡ್ರೇಟು, ಪ್ರೋಟೀನು, ಫ್ಯಾಟು ಮತ್ತ ವಿಟಮಿನ್ಗಳಂತ ಹೇಳ್ತೇವ್ರಿ. ಅವೆಲ್ಲವೂ ಅದ್ರಲ್ಲೇ ಇರ್ತಾವ್ರಿ.
ಅಲ್ಲಿ ಒಂದಿನ ಇರ್ತಾವ್ರಿ, ಎರಡು ಇರ್ತಾವ್ರಿ ನಳಕಿ.
ಇಲ್ಲಿ ರೀ, ಇಲ್ಲಿ ಎರಡು ಯಾಕೆ ತೋರಿಸಿದೇವ್ರಿ ಅಂದ್ರ, ಒಂದು ಗಾಳಿಯನ್ನ ಶ್ವಾಸಕೋಶಕ್ಕ ಒಂದು ಹೋಗಿರ್ತದ್ರಿ, ಇನ್ನೊಂದು ಅನ್ನನಾಳಕ್ ಹೋಗಿರ್ತದ್ರಿ. ಮತ್ ಇನ್ನೊಂದು ವಿಷಯ ಏನ್ರಿ ಅಂದ್ರ, ಇಲ್ಲಿ ನಮಗೊಂದು ಕಿರುನಾಲಿಗೆ ಅಂತ ಇರ್ತದ್ರಿ. ನೀವು ಬಾಯಿ ತೆಗೆದ್ ನೋಡ್ರಿ ಬೇಕಾರ, ಒಳಗ ಹಿಂಗ ಅಳಗಾಡ್ತಿರ್ತದ್ರಿ, ಅದ್ ಕಿರುನಾಲಿಗೆ ಅಂತಾರ್ರಿ. ಅದಕ್ಕ ರೀ ಊಟ ಮಾಡೋ ಮುಂದ ಮಾತಾಡಬಾರ್ದಂತ ಹಿರಿಯರ್ ಹೇಳ್ಯಾರ್ರಿ. ಅದಕ್ಕೆ ನೀವು ಸ್ಟೋರಿ ಹೇಳ್ತಿರ್ತೀರಿ, ಧಾರಾವಾಹಿ ಒಳಗ ರಾಮಾಚಾರ್ಯ ಇದು ಅದು ಇದು ಹೇಳ್ತಿರ್ತೀರಿ. ಅದನ್ನ ನೀವು ಏನ್ ಮಾಡ್ಬೇಕ್ರಿ ಅಂದ್ರ ಹೇಳಬಾರ್ದ್ರಿ. ಯಾಕಂದ್ರ ಗಾಳಿ ಮೇಲ್ ಪೈಪ್ ಮೇಲ್ ಕಡೆ ಕುಂದ್ರು ಅಂತ ಕಿರುನಾಲಿಗೆ ಅನ್ನದ ಹಿಂಗ ವ್ಯತ್ಯಾಸ ಆತಂದ್ರ ಅದು ಅನ್ನ ಸಾರು ಮೂಗಿಗೆ ಬಂದ್ಬಿಡ್ತದ್ರಿ.
ಊಟ ಮಾಡಾಗ ಹೇಳ್ಬಾರ್ದು.
ಮಾತಾಡಬಾರ್ದ್ರಿ. ಊಟ ಮಾಡು ಮುಗಿಸುವವರೆಗೂ ಒಂಚೂರು ಮಾತಾಡಬಾರ್ದ್ರಿ. ತಿಳಿತ್ರಿ?
ಆಯ್ತು.
ಮತ್ರಿ?
ಮತ್ತ ನಾ ಅಂದ ನಾಳೆ ಐತ್ರಿ.
ಹ್ಞೂ.
ಅಲ್ಲಿಂದ ಎಲ್ಲಿ ಹೋತ್ರಿ?
ಅನ್ನನಾಳ ಆತ್ರಿ. ಇದು ಅನ್ನನಾಳದ ಮುಖಾಂತರ ಕೆಳಗಡೆ ಹೋಗುತ್ರಿ. ಹೋದ್ಮೇಲೆ ಇಲ್ಲಿ ಒಂದು ಭಾಗ ಬರ್ತದ್ರಿ. ಅದನ್ನ ನೋಡ್ಲಾಕ ಇಂಗ್ಲಿಷ್ ಅಲ್ಫಾಬೆಟ್ ಒಳಗ ಜೆ ಅಂತ ಕರಿತೀವ್ರಿ ನಾವು. ಬರಿತೀವಲ್ರಿ, ABCD ಬರಿತೀವಲ್ರಿ, ಅದ್ರೊಳಗ ಜೆ ತರ ಇರ್ತದ್ರಿ. ಇದ್ರ ಒಳಗಡೆ ಏನ್ ಇರ್ತದ್ರಿ? ಅದ್ರೊಳಗಡೆ ಒಂದು ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ ಅಂತ ಕರಿತೇವ್ರಿ.
ಬಡಿಗೆ ಟೈಪ್ ಇರ್ತಲ್ಲ ಅದು.
ಹಾನ್ರಿ, ಬಡಗಿ ಟೈಪ್ ಇರ್ತದಲ್ರಿ.